World Health Organization, National Institute of Nutrition, IMRC, Indian Medical Research Centre ಇದನ್ನು ರಿಸರ್ಚ್ ಮಾಡಿ ಈ ಒಂದು ಆರ್ಟಿಕಲ್ಸ್ನ ಪೇಪರಲ್ಲಿ, ಟಿವಿಯಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಕೆಲವರು ನೋಡಿದ್ದಾರೆ, ಕೆಲವರು ನೋಡಿಲ್ಲ. ನೀವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಮೊಬೈಲ್ ಬಾಕ್ಸಲ್ಲಿ ಮ್ಯಾನುವಲ್ ಬುಕ್ ಅಂತ ಕೊಟ್ಟಿರ್ತಾರೆ. ಪೇಜ್ ನಂಬರ್ 4ರಲ್ಲಿ how to use the mobile ಅಂತ 15 ಪಾಯಿಂಟ್ ಪ್ರಿಂಟ್ ಆಗಿದೆ. ಎಷ್ಟು ಜನ ಓದಿದಿರಿ? ಯಾರೂ ಓದಿಲ್ಲ, ಕರೆಕ್ಟ್? ನಾವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಸೆಲ್ಫಿ ಯಾವ ಥರ ಬರ್ತದೆ, ಎಷ್ಟು ಮೆಗಾ ಪಿಕ್ಸೆಲ್ ಕ್ಯಾಮರಾ ಇದೆ, ಎಷ್ಟು ಬ್ಯಾಟ್ರಿ ಬ್ಯಾಕಪ್ ಇದೆ, ಯಾವ ಮಾಡಲು, ಯಾವ ಬ್ರ್ಯಾಂಡು ಎಲ್ಲ ನಾವು ಒಂದು ತಿಂಗಳಿಂದ 2 ತಿಂಗಳಿಂದ ಅದನ್ನು ಸ್ಟಡಿ ಮಾಡಿ ಮತ್ತೆ ನಾವು ಮೊಬೈಲ್ನ ಪರ್ಚೇಸ್ ಮಾಡ್ತೇವೆ, ಹೌದಾ ಅಲ್ವಾ? ಆದರೆ how to use a mobile ಅಂತ 15 ಪಾಯಿಂಟು 99.9% ಜನ ಅದನ್ನು ಟಚ್ಚೇ ಮಾಡಿರೋದಿಲ್ಲ. ಅದನ್ನು ಒಂದು ಮೊಬೈಲ್ ಬಾಕ್ಸಲ್ಲಿ ಇರ್ತದೆ, ಇಲ್ಲ ಮೊಬೈಲ್ ಡಸ್ಟ್ಬಿನಲ್ಲಿ ಇರ್ತದೆ. ನನ್ನ ರಿಕ್ವೆಸ್ಟು, ಅದನ್ನು ಓದಿ. ತುಂಬ ಜನ ಅದನ್ನು ಓದ್ತಾ ಇಲ್ಲ. ನಾನು ಹೇಳ್ತೇನೆ ಯಾವ ಥರ ಇದೆ ಅಂತ ಹೇಳಿದ್ರೆ, ಪಾಯಿಂಟ್ ನಂಬರ್ 1, ಮೊಬೈಲ್ನ ರೈಟ್ ಸೈಡಲ್ಲಿ ಮಾತಾಡಬೇಡಿ, ಲೆಫ್ಟ್ ಸೈಡಲ್ಲಿ ಅರ್ಧ ಇಂಚು ದೂರದಲ್ಲಿ ಮಾತಾಡಿ. ಮೊಬೈಲ್ನ 15 ಸೆಂಟಿಮೀಟರ್ ದೂರದಲ್ಲಿಟ್ಟು ಇಯರ್ ಫೋನ್ ಜೊತೆಗೆ ಮಾತಾಡಿ. ಮೊಬೈಲ್ನ 5 ನಿಮಿಷಕ್ಕಿಂತ ಜಾಸ್ತಿ ಕೈಯಲ್ಲೋ ಪ್ಯಾಂಟ್ ಪಾಕೆಟಲ್ಲೋ ಶರ್ಟ್ ಪಾಕೆಟಲ್ಲೋ ಇಟ್ಕೊಳ್ಬೇಡಿ. ಈ ಒಂದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೇಡಿಯೇಷನ್ ನಿಮ್ಮ ಆರೋಗ್ಯದ ಮೇಲೆ ಹಾನಿಕರ ಆದರೆ we are not responsible ಅಂತ ಹೇಳಿ ಕ್ಲಿಯರ್ ಆಗಿ ಬರ್ದಿದ್ದಾರೆ. 16 ವರ್ಷಕ್ಕಿಂತ ಕೆಳಗಿನ ಮಕ್ಕಳು, ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲ್ನ ಟಚ್ ಮಾಡಬಾರ್ದು. ಸ್ಪೆಷಲ್ ಆಗಿ ಲೇಡೀಸಿಗೆ ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗಲಿಕ್ಕೆ ಕಾರಣ, ಜೆಂಟ್ಸಿಗೆ ಬೋನ್ ಡೆನ್ಸಿಟಿ, ಎಲುಬಿನ ಸಾಂದ್ರತೆ ಕಮ್ಮಿ ಆಗಲಿಕ್ಕೆ ಕಾರಣ, ಪುರುಷತ್ವಕ್ಕೆ ಧಕ್ಕೆ ಬರಲಿಕ್ಕೆ ಕಾರಣ ಈ ಒಂದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೇಡಿಯೇಷನ್ WHOದಲ್ಲಿ ಪ್ರೂವ್ ಆಗಿದೆ. ಹೆಚ್ಚಿನವರು ಮೊಬೈಲ್ನಲ್ಲಿ ಇಟ್ಕೊಳ್ತಾರೆ. ಎಲ್ಲಿ ಇಟ್ಕೊಳ್ತಾರೆ? ಪ್ಯಾಂಟ್ ಪಾಕೆಟಲ್ಲಿ ಇಟ್ಕೊಂಡಾಗ ತೊಡೆಭಾಗದ ನರಗಳು, ತೊಡೆಭಾಗದ ಸ್ನಾಯು, kidney and sperm count and ಇನ್ನೂ ಕೆಲವು ಸೆನ್ಸಿಟಿವ್ ಪಾರ್ಟ್ಗಳು ಡ್ಯಾಮೇಜ್ ಆಗ್ತದೆ. ಕೆಲವನ್ನ ನಾನು ಓಪನ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ because of ladies ಇಲ್ಲಿದ್ದ ಕಾರಣ. ಇನ್ನು ಕೆಲವರು ಮೊಬೈಲ್ನಲ್ಲಿ ಇಟ್ಕೊಳ್ತಾರೆ. ಇಲ್ಲಿ ಇಟ್ಕೊಂಡ್ರೆ ಏನಾಗ್ತದೆ? ನಮ್ಮ ಹಾರ್ಟ್ ಒಂದು ನಿಮಿಷಕ್ಕೆ 72 ಸಲ ಹಾರ್ಟ್ ಬೀಟ್ ಆಗಬೇಕು, ಕರೆಕ್ಟಾ? 72 ಸಲ ಹಾರ್ಟ್ ಬೀಟ್ ಆಗಲಿಕ್ಕೆ ಕಾರಣ, ನಮ್ಮ ಹಾರ್ಟಿಗೆ ಒಂದು ನಿಮಿಷದಲ್ಲಿ 5ರಿಂದ 6 ಲೀಟರ್ ಬ್ಲಡ್ ಪ್ರೆಷರಲ್ಲಿ ಪಂಪ್ ಆದಾಗ ನಿಮಗೆ ಇದು 72 ಟೈಮ್ಸ್ ನಿಮಗೆ ಹಾರ್ಟ್ ಬೀಟ್ ಆಗೋದು. ಇಂಥ ಜಾಗದಲ್ಲಿ ನಾವು ಮೊಬೈಲ್ ಇಟ್ಕೊಂಡಾಗ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೇಡಿಯೇಷನ್ pulse rating ಕಮ್ಮಿ ಆದಾಗ ಎದೆ ನೋವು ಬರೋದು, ಹಾರ್ಟ್ ಅಟ್ಯಾಕ್ ಆಗೋದು. ಕಳೆದ 4 ವರ್ಷದ ಹಿಂದೆ 2% ಜನ ಯಂಗ್ಸ್ಟರ್ಸ್ ಹಾರ್ಟ್ ಅಟ್ಯಾಕ್ ಡೆತ್ ಆಗ್ತಾ ಇತ್ತು. ಮೊನ್ನೆ ಟೈಮ್ಸ್ ಆಫ್ ಪೇಪರಲ್ಲಿ ಬಂತು, ಈ 2% ಇದ್ದಿದ್ದು 28% ಶೂಟ್ ಔಟ್ ಆಗಿದೆ. ಏನು ಅಂತ ಎನ್ಕ್ವೈರಿ ಮಾಡಿದ್ರೆ 90% people are keeping on mobile left side. ನನ್ನ ರಿಕ್ವೆಸ್ಟು, ಆದಷ್ಟು ಇಲ್ಲಿಡೋದನ್ನು ಅವಾಯ್ಡ್ ಮಾಡಿ. ಮೊನ್ನೆ ಪುಣೆಯಲ್ಲಿ ಮಗು ಡೆತ್ ಆಯಿತು. ಏನು ಅಂತ ಎನ್ಕ್ವೈರಿ ಮಾಡಿದ್ರೆ, ಮಗು ಬೆಳಿಗ್ಗೆಯಿಂದ ಸಾಯಂಕಾಲ ಗೇಮ್ಸ್ ಆಡೋದು, ಇಂಟರ್ನೆಟ್ ನೋಡೋದು. ನಾವು ರಾತ್ರಿ ಮಲ್ಕೊಳ್ಳೋಕೆ ಮೊಬೈಲ್ ಎಲ್ಲಿ ಇಟ್ಕೊಳ್ತೇವೆ? ರಾತ್ರಿ ಮಲ್ಕೊಳ್ಳೋ ಮೊಬೈಲ್ ಎಲ್ಲಿ ಇಟ್ಕೊಳ್ತೇವೆ? ತಲೆ ಹತ್ರ. ಈ ಮಗು ಸಮೇತ ತಲೆ ಹತ್ರ ಇಟ್ಟಿಟ್ಟು ಬ್ರೈನ್ ಟ್ಯೂಮರ್ ಆಗಿ ಮಗು ಡೆತ್ ಆಯಿತು. ಒಂದು ಕೇಸಲ್ಲ, 18 ಕೇಸು ಯೂಟ್ಯೂಬಲ್ಲಿದೆ. ಎಂಡ್ ಆಫ್ the session ನಾನು ನಿಮಗೆ ಲಿಂಕ್ ಕೊಡ್ತೇನೆ. ಮಕ್ಕಳ ಕೈಗೆ ಕೊಡುವ ಮೊದಲು ಆ ಒಂದು ವಿಡಿಯೋವನ್ನು ನೋಡಿ, ಆಮೇಲೆ ಡಿಸೈಡ್ ಮಾಡಿ ಮಕ್ಕಳ ಕೈಗೆ ಕೊಡಬೇಕು ಬೇಡವಾ ಅಂತ. ಯಾಕಂದರೆ ಮಕ್ಕಳ ಆರೋಗ್ಯ ನಿಮ್ಮ ಆರೋಗ್ಯ. ಯಾರ ಕೈಯಲ್ಲಿರೋದು? ನಿಮ್ಮ ಕೈಯಲ್ಲಿ. ಹೇಳೋದು ನಮ್ಮ ಕರ್ತವ್ಯ, ಇಂಪ್ಲಿಮೆಂಟ್ ಮಾಡೋದು ಬಿಡೋದು ನಿಮ್ಮ ಆಯ್ಕೆ. ಯಾಕಂದರೆ ನಾವು ನಮ್ಮದು ಹೇಳೋ ಕೆಲಸ ಅಷ್ಟೇ, ಅದನ್ನು ನೋಡ್ಕೊಳ್ಳೋ ಕೆಲಸ ನಿಮ್ದಾಗಿರ್ಬೋದು. ಆ್ಯಂಡ್ ಇನ್ನೊಂದು, ಮೊಬೈಲ್ನ 5ರಿಂದ 10 ನಿಮಿಷ ಕಂಟಿನ್ಯೂ ಆಗಿ ಮಾತಾಡಿದಾಗ ನಿಮ್ಮ ಬೆರಳುಗಳು ಒಂಥರ ಜುಮ್ ಜುಮ್ ಆದಾಗ ಆಗೋದು. ಯಾಕಂದರೆ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇಲ್ಲ. ಇನ್ನೊಂದು, ಮೊಬೈಲ್ನ ಟಿವಿ ಹತ್ರ ಇಲ್ಲ ಸ್ಪೀಕರ್ ಹತ್ರ ಇಟ್ಟಾಗ ಕಾಲ್ ಬಂದರೆ ಏನಾಗ್ತದೆ?
Is getting disturb, right? ಅಂತ ಟಿವಿ, ಅಂತ ಸ್ಪೀಕರ್ ಅಷ್ಟು ಡಿಸ್ಟರ್ಬ್ ಆಗ್ತದೆ ಅಂದರೆ, ನಮ್ಮ ಬಾಡಿಯಲ್ಲಿ 72,000 ಕೋಟಿ ನರನಾಡಿಗಳಿದೆ. ದಿವಸಕ್ಕೆ ಒಂದೊಂದು ನರಗಳು ಡ್ಯಾಮೇಜ್ ಆದಾಗ ನಿಮ್ಮ ಇಮ್ಯುನಿಟಿ ಪವರ್, ನಿಮ್ಮ ಶಕ್ತಿ ಆ್ಯಂಡ್ ಕ್ಯಾನ್ಸರ್ ಸೆಲ್ಗಳು ಯಾವ ಥರ ಕ್ರಿಯೇಟ್ ಆಗ್ತದೆ ಅಂತ ಪೇಪರಲ್ಲಿ, ಟಿವಿಯಲ್ಲಿ, ಸೋಷಿಯಲ್ ಮೀಡಿಯಲ್ಲಿ ಸಮೇತ ಹಾಕಿದ್ದಾರೆ. ನಾನು ನಿಮಗೆ ವಿತ್ ರಿಪೋರ್ಟ್ ನಾನು ನಿಮಗೆ ತೋರಿಸ್ತೇನೆ. ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ what will be the energy level with mobile, without mobile? ಒಬ್ಬ ಮನುಷ್ಯ ಮೊಬೈಲ್ನ ಜೋಬಲ್ಲಿ ಇಟ್ಕೊಂಡಾಗ ಅವರ ಶಕ್ತಿ ಎಷ್ಟಿರ್ತದೆ, ಮೊಬೈಲ್ ಇದ್ದಾಗ, ಮೊಬೈಲ್ ಇಲ್ಲದಾಗ? ನೋಡಬೇಕಾ ಬೇಡವಾ? ಇನ್ನೊಂದು ನಿಮಿಷದಲ್ಲಿ ಈ ಒಂದು ಸೆಷನ್ ವೈಂಡ್ ಅಪ್ ಮಾಡ್ತೇನೆ. ಬೋರ್ ಆಗ್ತದೆ ಮೇಡಮ್?
ಇಲ್ಲ.
ಬೋರ್ ಆಗ್ತಾ ಇಲ್ಲ. ಓಕೆ, ಸಣ್ಣ ಒಂದು ಡೆಮೋ ತೋರಿಸ್ತೇನೆ. ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ಅವರ ಶಕ್ತಿ ಎಷ್ಟಿರ್ತದೆ ಅಂತ ನಿಮ್ಮಲ್ಲೇ ನಾನು ತೋರಿಸ್ತೇನೆ. ನಿಮ್ಮಲ್ಲಿ ಯಾರಾದರೂ ಒಬ್ಬರು ಸ್ಟ್ರಾಂಗ್ ಇದ್ದವರು ಒಬ್ರು ಯಾರಾದರೂ ವ್ಯಾಲೆಂಟಿಯರ್ ಆಗಿ ಬರ್ಬೋದಾ? ಎನಿವನ್? ನೀವು ಅವರವರಿಗೆ ಅಂತ ಹೇಳ್ಬೇಡಿ.
ಶರತ್ತು.
ಅವರವರೇ. ಯಾ, ಮೊಬೈಲ್ ಎಲ್ಲಿದೆ? ತಗೊಂಬನ್ನಿ.
ಇದು ಹಾಸ್ಟೆಲ್ ಮಕ್ಕಳಿಗೆಲ್ಲ ಮಾಡಬೇಕು.
ನಮ್ಮದು ಇನ್ನೊಂದು ಟೀಮ್ ಇದೆ ಸರ್ ಮೇಡಮ್. ನಾವು BO ಒಂದು ಆಲ್ರೆಡಿ ಅಪ್ರೂವಲ್ ಬಂದಿದೆ.
ಕಾಲೇಜ್.
ಕಾಲೇಜು ಮತ್ತು ಸ್ಕೂಲ್ಗಳಿಗೆ. ನಾವು ಅಲ್ಲಿ ಏನು ಮಾಡ್ತೇವೆ, 45 ನಿಮಿಷ ಸೆಷನ್ ಇದೆ. ಲ್ಯಾಪ್ಟಾಪಲ್ಲಿ 45 ಸ್ಲೈಡು, ಯಾವ ಥರ ಡ್ಯಾಮೇಜ್ ಆಗ್ತದೆ ನಮ್ಮ ಪಾರ್ಟ್ಗಳು ನಾನು ನಿಮಗೆ ತೋರಿಸ್ತೇನೆ. ಪ್ಲಸ್ಸು ವಿಡಿಯೋ, ಈ ಮೊಬೈಲಿಂದ ಸಿಗ್ನಲ್ ಯಾವ ಥರ ಬರ್ತದೆ, ನಮ್ಮ ಬಾಡಿಗೆ ಹೇಗೆ ಎಫೆಕ್ಟ್ ಆಗ್ತದೆ ಅಂತ ಮೂರು ವಿಡಿಯೋಸ್ ಇದೆ.
ವಿಡಿಯೋ.
ಪ್ರಾಜೆಕ್ಟ್ ಇದ್ರೆ ನಾನು ಹಾಕಿ ತೋರಿಸ್ತೇನೆ, ಯಾಕಂದ್ರೆ ಅಷ್ಟು ಟೈಮ್ ನನ್ನ ಹತ್ರ ಇಲ್ಲ. 45 ನಿಮಿಷ ಆಫೀಸಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ತಮ್ಮ ಹೆಸರು ಸರ್?
ಶರತ್.
ಆಯ್ತು. ಮೊಬೈಲ್ ಸರಿ ಸ್ಮಾರ್ಟ್ ವಾಚಾ?
ಅಲ್ಲ, ನಾರ್ಮಲ್ ವಾಚ್.
ಸ್ಮಾರ್ಟ್ ವಾಚ್ ಆದರೆ ಮತ್ತೆ ಪುನಃ ನರ ಡ್ಯಾಮೇಜ್ ಆಗ್ತದೆ. ಓಕೆ, ಈಗ ಶರತ್ ಸರ್ ಕೈಯಲ್ಲಿ ಯಾವುದೇ ಮೊಬೈಲ್ ಇಲ್ಲ, ಸ್ವಲ್ಪ ಹಿಂದೆ ಹೋಗಿ. ಶರತ್ ಸರ್ ಸ್ಟಿಫ್ ಆಗಿ ನಿಂತು ಎರಡು ಕೈನ ಗಟ್ಟಿ ಇಟ್ಕೊಳ್ಬೇಕು, ಬಿಗಿಯಾಗಿ ಬಲವಾಗಿ ಗಟ್ಟಿ ಇಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೆ ನೀವು ಕೈನ ಕೆಳಗೆ ಬಿಡಬಾರ್ದು. ಫುಲ್ ಪವರ್ ಕೈ ಮೇಲೆ ಹಾಕಬೇಕು. ಸ್ವಲ್ಪ ಮೇಲೆ ಇಟ್ಕೊಳ್ಳಿ. ಫುಲ್ ಪವರ್ ನನ್ನ ಕೈಯಲ್ಲಿ ಇಟ್ಕೊಂಡಿದೆ ನೋಡಿ, ಈ ಭಾಗದಲ್ಲಿ ಇಟ್ಕೊಂಡಿದ್ದೇನೆ. ಫುಲ್ ಪವರ್ ಕೈ ಮೇಲೆ ಹಾಕಿ ಕೈನ ಗಟ್ಟಿ ಇಟ್ಕೊಳ್ಳಿ. ನಿಮ್ಮ ಶಕ್ತಿ ಎಷ್ಟಿದೆ ಕೈ ಮೇಲೆ ತೋರಿಸ್ಬೇಕು. ಫುಲ್ ಪವರ್ ಹಾಕಿ ಗಟ್ಟಿ ಇಟ್ಕೊಳ್ಳಿ. ರೆಡಿ? ಹೇಗಿತ್ತು? ಸ್ಟ್ರಾಂಗ್ ಆಗಿತ್ತಲ್ಲ? ಈಗ ಶರತ್ ಸರ್ ಈ ಒಂದು ಮೊಬೈಲ್ ಎಲ್ಲಿ ಇಟ್ಕೊಳ್ತೇನೆ? ನಾರ್ಮಲ್ ಆಗಿ ಇಟ್ಕೊಳ್ಳಿ. ಮಣಿಪಾಲ ಯೂನಿವರ್ಸಿಟಿ ಕೇಳಿದ್ದೀರಾ? Manipal University and WHO ಜಂಟಿಯಾಗಿ ಒಂದು ಸರ್ವೆ ಮಾಡಿದ್ರು, ಮೊಬೈಲ್ನ ಪ್ಯಾಂಟ್ ಪಾಕೆಟಲ್ಲಿ ಇಟ್ಕೊಂಡಾಗ ನಿಮ್ಮ ತೊಡೆ ಭಾಗದ ನರಗಳು ಯಾವ ಥರ ಡ್ಯಾಮೇಜ್ ಆಗ್ತದೆ ಅಂತ. ಕಾಣಿಸ್ತಿದ್ದೀವಿ, ರಕ್ತ ಹೆಪ್ಪುಗಟ್ಟುವುದು. ನೀವು ಮೊಬೈಲ್ನ ರೆಗ್ಯುಲರ್ ಆಗಿ ಇಟ್ಕೊಂಡಾಗ ಇದು ಮಾತ್ರ ಅಲ್ಲ,
ಮೇಲ್ಗಡೆ.
Very important. ಕಾಣಿಸ್ತಾ ಇದೆ ಇಲ್ಲಿ? ಬ್ಲಡ್ ಕ್ಲಾಟ್ ಆಗಿದೆ, ಕಾಣಿಸ್ತಾ ಇದೆ. ಇದು ಇಲ್ಲಿ ಇಟ್ಕೊಂಡಾಗ ಕಾಣಿಸ್ತಿದೆ. ಅಂಡ್ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೆಚ್ಚಿನವರು ಯೂನಿಫಾರ್ಮ್ ಹಾಕಿದ ಮೇಲೆ, ಟ್ರಾಫಿಕ್ ಪೊಲೀಸು, ಸಿವಿಲ್ ಪೊಲೀಸು ಹೆಚ್ಚಾಗಿ ಮೊಬೈಲ್ ಎಲ್ಲಿ ಇಟ್ಕೊಳ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ?
ಒಂದು ಬಟನ್ ತೆಗೆದುಬಿಟ್ಟು ಹೊಟ್ಟೆಯೊಳಗೆ ಅಬ್ಸರ್ವ್ ಮಾಡಿದಿರಾ?
ಹ್ಮ್.
ಇದು ಕಾನ್ಸ್ಟೇಬಲ್, ಒಂದು ಮಣಿಪಾಲಲ್ಲಿ ಒಂದು ಕಾನ್ಸ್ಟೇಬಲ್ ಹೊಟ್ಟೆ ಭಾಗದಲ್ಲಿ ಮೊಬೈಲ್ನ ಇಟ್ಟು. ಇದೊಂದು MRI scanning report with proof ನಿಮ್ಗೆ ತೋರಿಸ್ತಾ ಇದೆ. ಕಾಣಿಸ್ತಾ ಇದೆ?
ಆ ಗ್ರೀನ್ ಕಲರಾ?
ಹಾ, ಇದು ನೋಡಿ, ಇದು ಡ್ಯಾಮೇಜ್ ಆಗಿದೆ. ತೂತಾಗಿದೆ. ಅಂಡ್ ಇನ್ನೊಂದು, ಮೊಬೈಲಲ್ಲಿ ಮಾತ್ರ ಮೊಬೈಲ್ ಬಿಸಿ ಆಗ್ತದೆ ಇಲ್ವಾ? ನೀರು ಬಿಸಿ ಆಗುವಾಗ ಏನಾಗ್ತದೆ? ನೀರು ಕುದಿ ಬರುತ್ತೆ, ರೈಟ್? ನಮ್ಮ ಬ್ರೈನು ತುಂಬಾ ಸ್ಮೂತ್ ಆಗಿ, ತುಂಬಾ ಹಾರ್ಡಾಗಿದೆ, ಬೆಣ್ಣೆ ತರ, ಜೆಲ್ ತರ ತುಂಬಾ ಸ್ಮೂತ್ ಆಗಿದೆ. ಈ ಕಾರಣಕ್ಕೆ ನೀವು ಮೊಬೈಲ್ನ ತಲೆ ಹತ್ರ ಇಟ್ಕೊಳ್ಬಾರ್ದು ಅಂತ ಮೊಬೈಲ್ ಕಂಪನಿಯವರು. ನಿಮ್ಮ ಬ್ರೈನ್ ಯಾವ ತರ ಡ್ಯಾಮೇಜ್ ಆಗ್ತದೆ ಕಾಣಿಸ್ತಾ ಇದೆಯಾ? ಅಂಡ್ ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲ್ನ ಟಚ್ ಮಾಡಬಾರ್ದು ಅಂತ ವೆರಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಅಂಡ್ ಇನ್ನೊಂದು, ಮೊಬೈಲ್ ಬ್ಲಾಸ್ಟ್ ಆಗೋದು ಕೇಳಿದ್ದೀರಾ? ಮೊಬೈಲ್ ಬ್ಲಾಸ್ಟ್ ಆಗೋದು ಕೇಳಿದ್ದೀರಾ? ಅಂಡ್ ಮೊನ್ನೆ ಹುಬ್ಬಳ್ಳಿಲಿ ಒಂದು ಮಗು ಗೇಮ್ಸ್ ಆಡ್ತಾ ಆಡ್ತಾ ನಾಲ್ಕು ಫಿಂಗರ್ ಬರ್ನ್ ಆಗಿತ್ತು. ಅಂಡ್ ಮೊನ್ನೆ ತ್ರಿಶೂರಲ್ಲಿ ಒಂದು ಮಗು ಗೇಮ್ಸ್ ಆಡ್ತಾ ಆಡ್ತಾ ಬ್ಲಾಸ್ಟ್ ಆಗಿ ಕೈ ಕಟ್ಟಾಗಿದೆ, ಪ್ಲಸ್ ಮಗು ಡೆತ್ ಆಗಿದೆ. ವಿತ್ ಪೇಪರಲ್ಲಿ ಬಂದಿತ್ತು.
ಸ್ಫೋಟ.
ಪೇಪರಲ್ಲಿ ಬಂದಿದೆ, ಕಾಣಿಸ್ತಾ? ಅಂಡ್ ಇನ್ನೊಂದು, ಮೊಬೈಲ್ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ರೋಗಕ್ಕೆ ಆಹ್ವಾನ ಅಂತ WHO confirm ಮಾಡಿದ್ದಾರೆ. ಇದು ಪೇಪರಲ್ಲಿ ಬಂದಿದೆ. ಯಾಕಂದ್ರೆ ಒಳ್ಳೆ ಕೆಲಸ, ಒಳ್ಳೆ ಸುದ್ದಿನ ನಾವು 90% ಜನ
ನಮ್ಮ
ಓದೋದಿಲ್ಲ. ಬೇಡದನ್ನೆಲ್ಲ ನಾವು ಓದ್ತೇವೆ, ಕರೆಕ್ಟಾ? ಅಂಡ್ ಇನ್ನೊಂದು, ಮೊಬೈಲ್ ಬ್ಲಾಸ್ಟ್ ನೋಡಿ, ನಿಮಗೆ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ಯಾವುದು? Which brand highest radiation ಇರೋ ಮೊಬೈಲ್? ನೀವು ಗೂಗಲ್ ಮಾಡೋದು ನಿಮಗೆ ಫಸ್ಟ್ ಬರೋದು MI, Redmi, Realme, Vivo, Oppo, Samsung, Motorola, Apple iPhone. ಇದರಲ್ಲಿ ನಿಮಗೆ ಹೈಯೆಸ್ಟ್ ರೇಡಿಯೇಷನ್. ಸರ್, ಮೊಬೈಲ್ ಯಾವುದು?
Realme.
Redmi highest radiation.
Realme, Realme. Realme.
Realme highest radiation.
Hello, Hello.
ಏನು ಸರ್? ಓಕೆ ಸರ್, ಈಗ ಶರತ್ ಸರ್ ಕೈಯಲ್ಲಿ ಮೊಬೈಲ್ ಇದೆಯಲ್ಲ, ಜೋಬಲ್ಲಿ ಇದೆಯಲ್ಲ sir? Okay, without mobile body ಹೇಗಿತ್ತು?
ನಾನು
ಸ್ಟ್ರಾಂಗ್ ಆಗಿತ್ತು.
ನಾನು ನೋಡಿ ಹೇಳ್ತೇನೆ, ನನಗೆ ಗೊತ್ತಿಲ್ಲ, ನೋಡಿ.
ಈಗ ಮೊಬೈಲ್ ಬಾಡಿ ಟಚ್ ಆಗಿದೆ, ರೇಡಿಯೇಷನ್ ಬಾಡಿಗೆ ಎಫೆಕ್ಟ್ ಆಗಿದೆ ಇಲ್ವೋ? ಆಗಿರಬಹುದು. ಸೇಮ್ ಪವರ್ ಕೈನ ಗಟ್ಟಿಟ್ಕೊಳ್ಳಿ, ಫುಲ್ ಪವರ್ ಕೈ ಮೇಲೆ ಕೈನ ಗಟ್ಟಿಟ್ಕೊಳ್ಳಿ. ರೆಡಿ? Same location.
ನಾನು ನೋಡಿ.
ನಾನು ಅವಾಗ ಎರಡು ಕೈ ಯೂಸ್ ಮಾಡಿದ್ದು, ಈಗ ನಾನು ಯೂಸ್ ಮಾಡೋದು ಒಂದು ಕೈ. ನಾನು ಹೆಚ್ಚು ಪವರ್ ಹಾಕ್ತಿಲ್ಲ, ನೋಡೋಣ ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತ.
ಯಾಕೋಸ್ಕರ ಇದು? ಯಾಕೋಸ್ಕರ ಇದು?
ಫುಲ್ ಪವರ್ ಕೈ ಮೇಲೆ ಹಾಕಿ, ಕೈನ ಗಟ್ಟಿಟ್ಕೊಳ್ಳಿ.
ಯಾಕೋಸ್ಕರ?
ರೆಡಿ? ಫುಲ್ ಪವರ್ ಹಾಕಿ,
ಹಾಂ,
ಗಟ್ಟಿಟ್ಕೊಳ್ಬೇಕು, ಗಟ್ಟಿಟ್ಕೊಳ್ಬೇಕು. ಫುಲ್ ಪವರ್ ಕೈ ಮೇಲೆ
ಇಲ್ಲ, ನಿರ್ಮಿತಿಯವರು ಮಾಡ್ತಾ ಇದ್ದಾರೆ.
ಮೊಬೈಲ್ ಕೆಳಗಡೆ
ಅದಕ್ಕೆ ಮತ್ತೆ ಫಸ್ಟಿಗೆ ಆಗಲಿಲ್ಲ, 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 ಆಗಲಿಲ್ಲ.
ಫುಲ್ ಗ್ರಿಪ್ ತಗೊಳ್ಳಿ.
ನೋಡಿ ಹೇಳ್ತೇನೆ ಫೈಲ್. ಆಯ್ತು ಆಯ್ತು ಆಯ್ತು. ಅದು ಹುಡುಕಬೇಕು, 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 ಹುಡುಕಬೇಕು. ನನಗೆ ಮೇಲೆ ಇಲ್ಲ.
ಕೈನ ಗಟ್ಟಿ ಇಟ್ಕೊಳ್ಳಿ.
ಮಾರ್ಚ್ ಮೊದಲೇ, ಮಾರ್ಚ್ ಮೊದಲೇ, ಆಯಿತಾ?
ಫುಲ್ ಪವರ್ ಸ್ವಲ್ಪ ಮೇಲೆ ಇಟ್ಕೊಳ್ಳಿ.
ಹಾಂ, ಹ್ಞೂ, ಕಳಿಸಿ ಕಳಿಸಿ ಕಳಿಸಿ.
ರೈಟ್, ಫುಲ್ ಪವರ್ ಹಾಕ್ಬಿಟ್ಟು ಕೈನ ಗಟ್ಟಿ ಇಟ್ಕೊಳ್ಳಿ.
ಹಾಂ,
ರೆಡಿ?
ಅದೇ ನಾನು ನಿಮಗೆ ವಿಡಿಯೋ ಕಳಿಸ್ತೇನೆ. ಕ್ಲಾಸ್ ಆಗ್ತಾ ಉಂಟು. ಹೌದು.
ಸರ್, ನಿಮ್ಮ ಕೈಯಲ್ಲಿ ಮೊಬೈಲ್ ಇದ್ದಾಗ ಬಾಡಿ ಸ್ಟ್ರಾಂಗ್ ಇತ್ತು, ಮೊಬೈಲ್ ಇಲ್ಲದಾಗ ಬಾಡಿ ಸ್ಟ್ರಾಂಗ್ ಇತ್ತು?
ಹ್ಞೂ.
ಇಲ್ಲ ಸರ್.
ಕೇಳಿಸ್ಕೊಂಡ್ರಾ? ಕೇಳಿಸ್ಕೊಂಡ್ರಾ ಸರ್? ನಿಮ್ಮ ಕೈಯಲ್ಲಿ ಮೊಬೈಲ್ ಇಲ್ಲದಾಗ ಬಾಡಿ ಸ್ಟ್ರಾಂಗ್ ಇತ್ತು, ಮೊಬೈಲ್ ಬಂದಾಗ ಸ್ವಲ್ಪ ವೀಕ್ ಆದಾಗ ಆಗ್ತಾ ಇದೆ.
ಸ್ವಲ್ಪ ಈ ಸೈಡ್ ವೀಕ್ ಆದ ಸ್ವಲ್ಪ.
ಯಾಕಂತ ಹೇಳಿದ್ರೆ ನಮ್ಮ ಬಾಡಿಲಿ 70% ಏನಿದೆ?
ವಾಟರ್ ಕಂಟೆಂಟ್, ನೀರಿನ ಅಂಶ, ಕರೆಕ್ಟಾ? ನಾವು ಸ್ವಿಚ್ ಬೋರ್ಡ್ ಹತ್ರ ಒತ್ತೆ ಕೈ ಇಟ್ಟರೆ ಏನಾಗ್ತದೆ? ಶಾಕ್ ಹೊಡಿತದಿಲ್ವಾ? ನಮ್ಮ ಬಾಡಿಲಿ 70% ವಾಟರ್ ಇದೆ. The moment body touch ಆದಾಗ electromagnetic radiation synchronise your body. ನಿಮ್ಮ ಬಾಡಿ ಒಳಗೆ ಈ ಶಾಕ್ ಯಾವ ಥರ ಹೊಡಿತದೆ, ಅದೇ ಥರ ನಿಮ್ಮ ಕೆಲವು ನರನಾಡಿಗಳು ಡ್ಯಾಮೇಜ್ ಆದಾಗ ನಿಮಗೆ ಶಕ್ತಿ ಹಿಡ್ಕೊಳ್ಳಿಕ್ಕಾಗ್ತಾ ಇಲ್ಲ, ಶಕ್ತಿ ವೀಕ್ ಆಗ್ತಾ ಇರೋದು, ಎನರ್ಜಿ ಲೆವೆಲ್ ಕಮ್ಮಿ ಆಗ್ತಾ ಇದೆ. ನನ್ನ ರಿಕ್ವೆಸ್ಟು, ಆದಷ್ಟು ಮೊಬೈಲ್ನ ಬಾಡಿನ ಹೊರಗಿಟ್ಕೊಳ್ಳಿ, ಆದಷ್ಟು ಮೊಬೈಲ್ನ ಟಚ್ ಮಾಡಬೇಡಿ ಅಂತ ಹೇಳಿದ್ರೆ, nowadays without mobile can you survive? ಒಂದೊತ್ತು ಊಟ ಆದರೂ ಬಿಟ್ಟೆವೋ, ಕರೆಕ್ಟಾ? ಈಗ ಇದಕ್ಕೆ ಸೊಲ್ಯೂಷನ್ ಬೇಕಾ ಬೇಡವಾ? ನಾನಿಲ್ಲಿ ಸೇಲ್ಸಿಗೂ ಮಾರ್ಕೆಟಿಂಗ್ ಬಂದಿದ್ದಲ್ಲ, ಸೊಲ್ಯೂಷನ್ ನಾನು ಕೊಡ್ತೇನೆ, ಇಂಪ್ಲಿಮೆಂಟ್ ಮಾಡೋದು ಬಿಡು ನಿಮಗೆ ಬಿಟ್ಟು. ನಾವು ಬೈಕಲ್ಲಿ ಹೋಗುವಾಗ ಹೆಲ್ಮೆಟ್ ಹಾಕ್ತೇವೆ, ಯಾಕೆ? ಸೇಫ್ಟಿ. ಕಾರ್ ಡ್ರೈವ್ ಮಾಡುವಾಗ ಸೀಟ್ ಬೆಲ್ಟ್ ಹಾಕ್ತೇವೆ, ಮಳೆ ಬರುವಾಗ ಅಂಬರ್ಲಾ ಇಟ್ಕೊಳ್ತೇವೆ. ಅದೇ ಥರ ರೇಡಿಯೇಷನ್ ನಿಮ್ಮ ಬಾಡಿಗೆ ಎಫೆಕ್ಟ್ ಆಗಬಾರ್ದಂದ್ರೆ ರೇಡಿಯೇಷನ್ ಪ್ರೊಟೆಕ್ಷನ್ ಬೇಕೋ ಬೇಡವಾ? ನಾನು ಎಗೇನ್ ಸೇಲ್ಸಿಗೂ ಮಾರ್ಕೆಟಿಂಗ್ ಬಂದಿಯಲ್ಲ, ನಾನೊಂದು ಸಣ್ಣ ಒಂದು ರೇಡಿಯೇಷನ್ ಪ್ರೊಟೆಕ್ಷನ್ ತೋರಿಸ್ತೇನೆ. ಈ ಒಂದು ಮೊಬೈಲು ಪ್ಲಸ್ ಈ ಒಂದು.